ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಸರ್ವಧರ್ಮಗಳ ಮಾನವೀಯತೆಯ ನಾಯಕ, ಚಾಮರಾಜಪೇಟೆ ಶಾಸಕರು ಹಾಗೂ ವಸತಿ ಸಚಿವರು B.Z.Zameer Ahmed Khan ರವರು ಇಂದು ನೊಂದಂತಹ ಕುಟುಂಬಕ್ಕೆ 3 ಹಸುಗಳನ್ನ ಪರಿಹಾರವಾಗಿ ಕೊಟ್ಟಿದ್ದಾರೆ ಹಾಗೂ ಹಸುವಿನ ಕೆಚ್ಚಲು ಕತ್ತರಿಸಿದ ದುಷ್ಕರ್ಮಿಗೆ ಕಠಿಣ ಶಿಕ್ಷೆ ಕೊಡಿಸ್ತೀನಿ ಎಂಬುದಾಗಿ ಮಾಧ್ಯಮದವರೊಂದಿಗೆ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ.
ಮಣ್ಣಿನ ಮಗನು ಇವನು ಕೊಡಗೈದಾನಿ.
ಒಂದಿಗೆ ಬಂದಿದ್ದೀನಿ ನ್ಯೂಸ್ 26 ಮತ್ತೆ ಸಮುದಾಯ ಟಿವಿ ಟುಡೇ ಕನ್ನಡ ವಿಶೇಷ ಒಂದು ಸಂದರ್ಶನದೊಂದಿಗೆ. ಏನು ಒಂದು ರಾಜ್ಯಾದ್ಯಂತ ಮಹಾಸ್ಫೋಟಕ ಸುದ್ದಿ ಆಗಿತ್ತು, ಹಸುವಿನ ಕೆಚ್ಚಲು ಕತ್ತರಿಸಿದ್ರು. ಆದ್ರೆ ಆ ಪ್ರಕರಣ ರಾಜ್ಯಾದ್ಯಂತ ಒಂದು ಧೂಳೆಬ್ಬಿಸಿತ್ತು. ಯಾಕಂದ್ರೆ ಎಂಥ ಘಟನೆ ಇದು ಎಂಬುದಾಗಿ ಇಡೀ ರಾಜ್ಯವೇ ಒಂದು ನೊಂದಂತ ಒಂದು ಪರಿಸ್ಥಿತಿ ಇತ್ತು. ಆದ್ರೆ ಈ ದಿನ ಮಾನವೀಯತೆಯ ನಾಯಕ B.Z.Zameer Ahmed Khan ರವರು, ಶಾಸಕರಾದಂತಹ ಚಾಮರಾಜಪೇಟೆ ಶಾಸಕರು, ಈ ಒಂದು ನೊಂದ ಕುಟುಂಬಗಳಿಗೆ 3 ಹಸುಗಳನ್ನು ಕೊಟ್ಟಿದ್ದಾರೆ. ಯಾಕಂದ್ರೆ ಅವರು ಒಂದೇ ಹೇಳ್ತಾರೆ, ನನಗೆ ಮಾನವೀಯತೆ ನನ್ನ ಧರ್ಮ ಎಂಬುದಾಗಿ. ಯಾಕಂದ್ರೆ ಸಾಕಷ್ಟು ನೊಂದಂತ ಕುಟುಂಬಗಳಿಗೆ ಮುಂದೆ ನಿಂತ್ಕೊಳ್ಳದೆ ಶಾಸಕರಾದ B.Z.Zameer Ahmed Khan ರವರು ಚಾಮರಾಜಪೇಟೆ ಎಲ್ಲ ಇಡೀ ಕ್ಷೇತ್ರದಲ್ಲೆಲ್ಲ, ಇಡೀ ರಾಜ್ಯಾದ್ಯಂತ ಏನೇ ಒಂದು ಘಟನೆಗಳು ನಡೆದ್ರು ಅವರಿಗೆ ಪರಿಹಾರ ಕೊಡೋದ್ರಲ್ಲಿ ಶಾಸಕರಾದವರು ಮುಂದೆ ಇರ್ತಾರೆ. ಅದೇ ನಾಡು ಮೆಚ್ಚಿದ, ರಾಜ್ಯ ಮೆಚ್ಚಿದ ನಾಯಕರು B.Z.Zameer Ahmed Khan ಅವರು.
ನಮಸ್ಕಾರ. ಮೊನ್ನೆ ಶನಿವಾರ ರಾತ್ರಿ 3 ಹಸುಗೆ ಕೆಚ್ಚಲನ್ನ ಕುಯ್ದು ಮಾಡಿದ್ರು. ಆಮೇಲೆ ಮಾರನೇ ದಿವಸ MLA ಇವರು ಜಮೀರಣ್ಣ ಬಂದ್ರು. ನಮ್ ಜಮೀರಣ್ಣ ಬಂದು ನೋಡಿದ್ರು. ನೋಡ್ಬಿಟ್ಟು, ಅಮ್ಮ ಈ ತರ ಆಗಿದ್ರಲ್ಲಿ ನೀನ್ ಜೀವನ ಮಾಡೋದಾ ನಿಮ್ಮ ಅಣ್ಣ ಅಂತ ಹೇಳಿದ್ರು. ಹ್ಞೂ ಅಂತಂದೆ. ಸರಿ ಆಯ್ತಮ್ಮ, ಅದಕ್ಕೇನಿದೆ ಪರಿಹಾರ ನಾನು ಮಾಡ್ಕೊಡ್ತೀನಿ ಅಂತ ಹೇಳಿದ್ರು. ಮಾರನೇ ದಿವಸನೇ ನಿಲ್ಸ್ಬಿಟ್ರು ಹಸು. ನನ್ಗೆ 3 ಹಸುನ ನಮ್ಮ ಜಮೀರಣ್ಣ ತಂದು ನಿಲ್ಸಿದ್ರು. ನಮ್ಮ ಅಣ್ಣ ಬೇಡ ಅನ್ಬಿಟ್ಟ. ಬೇಡ ಅಂದಕ್ಕೆ ನನಗೆ ತುಂಬಾ ಬೇಜಾರಾಯ್ತು. ಸರಿ MLA ಸಾಹೇಬ್ರನ್ನ ನೋಡಿ, ಜಮೀರಣ್ಣನ ನೋಡಿ ಸಾರಿ ಕೇಳೋಣ ಅಂತ ಬಂದೆ. ಮತ್ತೆ ಒಂದು ದೊಡ್ಡ ಶಾಕ್ ಕೊಟ್ರು ನನ್ಗೆ. 3 ಹಸುನ ಕೊಡ್ಸಿ, ಸರಿ ಅಮ್ಮ ನೀನ್ ಸಾರಿ ಕೇಳೋದಿರ್ಲಿ ಒಂದ್ ಕಡೆ, ಸರಿ ನನ್ಗೇನಾದ್ರೂ ನೀನ್ ಮಾಡ್ಬೇಕಾದ್ರೆ ಈ 3 ಹಸುನ ತಗೊಂಡೋಗಿ ನನಗೋಸ್ಕರ ನೀನ್ ಇಟ್ಕೋ. ಇದುವರೆಗೂ 15 ವರ್ಷ ನಮ್ ಸಾಹೇಬ್ರ ಜೊತೆ ಇದ್ದೆ, ಇನ್ನು ನಾನ್ ಸಾಯೋವರೆಗೂ ವಿಶ್ವಾಸದಿಂದ ನಮ್ಮ MLA ಸಾಹೇಬ್ರ ಜೊತೆಲಿ ಇರ್ತೀನಿ ಅಂತ ಅನ್ಬಿಟ್ಟು, ಜಮೀರಣ್ಣನ ಜೊತೆಲಿ ಇರ್ತೀನಿ ಅನ್ಬಿಟ್ಟು ಪ್ರಮಾಣ ಮಾಡ್ತೀನಿ. ಅದರಿಂದ ಬೆಳಿತಿದ್ವು ನಮ್ಗೆ, ಅದು ಸಾಕ್ತಿತ್ತು ನಮ್ಮನ್ನ. ಕೊನೆಗೆ ಇವತ್ತು 3 ಹೋಯ್ತು. ಮಾರನೇ ತಾಯಿ 3 ತಾಯಿನ ಕೊಟ್ಟಿದ್ದಾರೆ ನಮ್ಮ ಜಮೀರ್ ಸಾರು. ಅವರಿಗೆ ತುಂಬಾ thanks, ಧನ್ಯವಾದ ಹೇಳೋಕೆ ಇಷ್ಟಪಡ್ತೀನಿ. ಇದು ಮಾಡಿದ ಹಸುನ ಕುಯ್ದ್ರಲ್ಲ, ಅವ್ರಿಗೆ ತಕ್ಕ ಶಿಕ್ಷೆ ಇಸ್ಕೊಡ್ಲೇಬೇಕು.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.